ಗುಣಮಟ್ಟದ ಉತ್ಪನ್ನಗಳಿಗೆ ಹೆಸರುವಾಸಿಯಾಗಿರುವ ರಾಜ್ಯದ ಪ್ರತಿಷ್ಠಿತ ನಂದಿನಿ ಈಗ ತನ್ನದಲ್ಲದ ಕಾರಣಕ್ಕೆ ಸುದ್ದಿಯಲ್ಲಿದೆ. ದೆಹಲಿಯಲ್ಲಿ ಮಾರುಕಟ್ಟೆಗೆ ನಂದಿನಿ ಹಾಲಿನ ಉತ್ಪನ್ನಗಳನ್ನು ಇಳಿಸಿರುವ ಕೆಎಂಎಫ್ ಅಮೂಲ್ ಮದರ್ ಡೈರಿಗಳಿಗೆ ಪೈಪೋಟಿ ಕೊಡಲು ಮುಂದಾಗಿತ್ತು. ಆದರೆ ಉತ್ತರ ಭಾರತದ ಹಾಲು ಉತ್ಪಾದಕರಿಂದ ನಂದಿನಿಗೆ ಸಮಸ್ಯೆ ಎದುರಾಗಿದೆ ಎಂಬ ಮಾಹಿತಿಯು ಬಂದಿತ್ತು. ಇದೇ ಸಂದರ್ಭದಲ್ಲಿ ದೋಸೆ, ಇಡ್ಲಿ ಹಿಟ್ಟು ಮಾರಾಟ ಮಾಡಲು ಕೆಎಂಎಫ್ ಮುಂದಾಗಿತ್ತು. ಆದರೆ ದಿಢೀರ್ ಬೆಳವಣಿಗೆಯೊಂದರಲ್ಲಿ KMF MD MK Jagadish Kumar ವರ್ಗಾವಣೆಯಾಗಿದ್ದು, ಹಿಟ್ಟು ಮಾರಾಟ ಯೋಜನೆಯನ್ನು ಮುಂದಕ್ಕೆ ಹಾಕಿದ್ದು ಚರ್ಚೆಗೆ ಕಾರಣವಾಗಿದೆ. ಅಷ್ಟಕ್ಕೂ ಕೆಎಂಎಫ್ನಲ್ಲಿ ಆಗುತ್ತಿರುವುದಾದರೂ ಏನು? ಇಲ್ಲಿದೆ ಎಲ್ಲ ಮಾಹಿತಿ. ಕೆಎಂಎಫ್ ವ್ಯವಸ್ಥಾಪಕ ನಿರ್ದೇಶಕ ಎಂಕೆ ಜಗದೀಶ್ ಅವರನ್ನು ದಿಢೀರ್ ವರ್ಗಾವಣೆ ಮಾಡಿದ್ರಿಂದ ಜೋರು ಚರ್ಚೆ ಆರಂಭವಾಗಿದೆ. ರಾಜಕೀಯ ನಾಯಕರ ಆರೋಪ ಪ್ರತ್ಯಾರೋಪಗಳಿಂದ ರೈತರು ಗೊಂದಲಕ್ಕೀಡಾಗಿದ್ದಾರೆ. KMF MD ಆಗಿದ್ದ ಜಗದೀಶ್ ಅವರನ್ನು ವರ್ಗಾವಣೆ ಮಾಡಿ ಅವರ ಹುದ್ದೆಗೆ ಶಿವಸ್ವಾಮಿ ಅವರನ್ನು ನೇಮಕ ಮಾಡಿ ಸರ್ಕಾರ ಆದೇಶ ಮಾಡಿದೆ. ಅವರ ವರ್ಗಾವಣೆಯ ಹಿಂದೆ ಕೇರಳ ಲಾಬಿ ಇದೆ ಎಂದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಆರೋಪ ಮಾಡಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಆರೋಪಕ್ಕೆ ತಿರುಗೇಟು ಕೊಟ್ಟಿರುವ ಕೆಎಂಎಫ್ ಅಧ್ಯಕ್ಷ ಭೀಮಾ ನಾಯಕ್, ನಾವು ಯಾವುದೇ ಒತ್ತಡಕ್ಕೆ ಮಣಿದಿಲ್ಲ. KMF MD ವರ್ಗಾವಣೆಗೂ ಇದಕ್ಕೂ ಸಂಬಂಧ ಇಲ್ಲ. ಬಿಜೆಪಿಯವರು ಮೊದಲು ತಮ್ಮ ಶಾಸಕ ಯತ್ನಾಳ್ ಬಾಯಿ ಮುಚ್ಚಿಸಲಿ. ನಿಮ್ಮಲ್ಲಿನ ಒಡಕು ಸರಿಪಡಿಸಿಕೊಳ್ಳುವುದನ್ನು ಬಿಟ್ಟು ಕೆಎಂಎಫ್ ಸಂಸ್ಥೆಯನ್ನು ರಾಜಕೀಯವಾಗಿ ಬಳಸಿಕೊಳ್ಳಬೇಡಿ ಎಂದು ತಿರುಗೇಟು ಕೊಟ್ಟಿದ್ದಾರೆ. ಜೊತೆಗೆ ದೋಸೆ ಹಿಟ್ಟು ಮಾರಾಟ ತಡೆ ಹಿಡಿಯುವುದರ ಹಿಂದಿನ ಕಾರಣವನ್ನು ವಿವರಿಸಿದ್ದಾರೆ.
ಯಾವುದೇ ಧಕ್ಕೆ ಆಗ್ತಾ ಇಲ್ಲ ಸರ್. ನಾನು ಸ್ಪಷ್ಟವಾಗಿ ಹೇಳಕ್ಕೆ ಬಯಸ್ತೀನಿ, ಇದರಲ್ಲಿ ಯಾವುದೇ ಬ್ರ್ಯಾಂಡಿನ ಹಸ್ತಕ್ಷೇಪ ಇಲ್ಲ. ಅವ್ರು ಯಾರೂ ನಮಗೆ ಗೊತ್ತಿಲ್ಲ. ಇದು KMF ಸಂಸ್ಥೆ ಇವತ್ತು 20,000 25,000 ಕೋಟಿ ಟರ್ನ್ ಓವರ್ ಇರ್ತಕ್ಕಂಥ ಸಂಸ್ಥೆ. ಯಾವುದೋ ಒಂದು ಇಡ್ಲಿ ದೋಸೆ ಬ್ರ್ಯಾಂಡಲ್ಲಿ ನಮಗೇನೋ 5-6 ಲಕ್ಷ ರೂಪಾಯಿ 10 ಲಕ್ಷ ರೂಪಾಯಿ ವರ್ಷದಲ್ಲಿ ಸಿಗುವಂಥ ಸಂದರ್ಭದಲ್ಲಿ ನಮ್ಮ ಬ್ರ್ಯಾಂಡ್ ಹೆಸರು ಕೆಡಿಸ್ಕೋಬಾರ್ದು ಅನ್ನೋ ನಿಟ್ಟಿನಲ್ಲಿ ನಾವು ಭಾಳ ಒಂದು ಇದರ ಹೆಜ್ಜೆಯನ್ನು ಇಡ್ತಾ ಇದ್ದೀವಿ, ಎಚ್ಚರಿಕೆ ಹೆಜ್ಜೆಯನ್ನು ಇದರಲ್ಲಿ ಇಡ್ತಾ ಇದ್ದೀವಿ. ಖಂಡಿತ ನಾವು ದೋಸೆ ಇಡ್ಲಿ ಹಿಟ್ಟನ್ನು ನಾವು ಖಂಡಿತ ಮಾರ್ಕೆಟಿಗೆ ಬಿಡುಗಡೆ ಮಾಡ್ತೀವಿ. ಅದರ ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಿ ನಮ್ಮ ಒಂದು ಆಡಳಿತ ಮಂಡಳಿಯಲ್ಲಿ ಇಟ್ಟು, ಇಲ್ಲಾಂದರೆ ನಮ್ಮ ಒಂದು ನಾನು MD ಅವರು ಮತ್ತು QC ಮತ್ತು ನಮ್ಮ ಇದಕ್ಕೆ ಸಂಬಂಧಪಟ್ಟಂಥ ನಮ್ಮ ಮಾರ್ಕೆಟಿಂಗ್ ಅಧಿಕಾರಿಗಳು ಎಲ್ಲವನ್ನು ಚರ್ಚೆ ಮಾಡಿ ಖಂಡಿತ ಇದನ್ನು ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ. ಅದು ಯಾವತ್ತು ಮಾಡ್ತೀವಿ ಅನ್ನೋದನ್ನು ನಾವು ನಿಮ್ಗೆ ಹೇಳ್ತೀವಿ. ಶಾರ್ಟ್ಲಿ ಒಂದು 2-3 ದಿವಸದಲ್ಲಿ ಮಾಡ್ಬೋದು, ಸಭೆ ಮಾಡಿ ಮಾಡ್ತೀವಿ. ನಾವು ಮಾಡಲ್ಲ ಅಂತ ಎಲ್ಲಿ ಹೇಳಿಲ್ಲಲ್ಲ, ಸುಮ್ಮನೆ ಯಾಕೆ ಇದರಲ್ಲಿ ರಾಜಕಾರಣ?
ಒಟ್ಟಾರೆ ಪ್ರೊ ಕಬಡ್ಡಿ, ಅಂತಾರಾಷ್ಟ್ರೀಯ ಕ್ರಿಕೆಟ್ ತಂಡಗಳಿಗೆ ಪ್ರಾಯೋಜಕತ್ವ, ದೆಹಲಿ, ದುಬೈ ಮಾರುಕಟ್ಟೆಗಳಿಗೂ ನಂದಿನಿ ಪ್ಯಾಕೆಟ್ ಹಾಲನ್ನು ಪರಿಚಯಿಸಿ ಯಶಸ್ಸಿನ ಉತ್ತುಂಗದಲ್ಲಿರುವ ನಂದಿನಿ ಕೇರಳ ದೋಸೆ ಹಿಟ್ಟಿನ ಲಾಬಿಗೆ ಮಣಿಯಿತಾ ಎಂಬ ಸಂಶಯ ನಾಡಿನ ರೈತರಿಗೆ ಮೂಡಿದೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.